ಹುಣಸೂರಿನ ಉಪ ನೋಂದಣಾಧಿಕಾರಿಗಳ ಕಚೇರಿಯನ್ನ ಖಾಸಗಿ ಕಟ್ಟಡಕ್ಕೆ ಸ್ಥಳಾಂತರ ಮಾಡುವುದನ್ನು ಖಂಡಿಸಿ ತಾಲೂಕು ಕಚೇರಿ ಮುಂಭಾಗ ಸತ್ಯ ಎಂಎಸ್ ಫೌಂಡೇಶನ್, ರೈತ ಸಂಘಟನೆಗಳು, ಪತ್ರ ಬರಹಗಾರರ ಸಂಘ, ಅಂಗಡಿ ಮಾಲೀಕರ ಸಂಘ, ವರ್ತಕರು, ರೈತರು, ಸಾರ್ವಜನಿಕರು ಪ್ರತಿಭಟನಾ ಧರಣಿ ಕೈಗೊಂಡು ಮಾನ್ಯ ಉಪವಿಭಾಗಾಧಿಕಾರಿಗಳಾದ ವಿಜಯಕುಮಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸತ್ಯಪ್ಪನವರು, ಶಿಥಿಲಗೊಂಡಿರುವ ತಾಲೂಕು ಕಚೇರಿ ಕಟ್ಟಡವನ್ನು ಆಧುನಿಕ ತಂತ್ರಜ್ಞಾನ ಬಳಸಿ ದುರಸ್ತಿಗೊಳಿಸಿ ಇರುವ ಕಟ್ಟಡದಲ್ಲಿ ಮುಂದುವರೆಸುವುದರ ಜೊತೆಗೆ ತಾಲೂಕು ಕಚೇರಿಗಳ ಮುಂಭಾಗದಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮಾಡಿಕೊಂಡಿರುವ ಪತ್ರ ಬರಹಗಾರರು, ಜೆರಾಕ್ಸ್ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರು ಮತ್ತು ಸಿಬ್ಬಂದಿಗಳು, ರೈತರುಗಳಿಗೆ ಅನುಕೂಲ ಕಲ್ಪಿಸಬೇಕೆಂದು, ಜೊತೆಗೆ 37 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಸಾರ್ವಜನಿಕ ಆಸ್ಪತ್ರೆ ಉದ್ಘಾಟನೆ ಆಗಬೇಕು, 9 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಅರಸು ಭವನ ಶೀಘ್ರವೇ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕು, ರೈತರ ಪಂಪ್ಸೆಟ್ಗಳಿಗೆ ಉಚಿತ ಟ್ರಾನ್ಸ್ಫರ್ಗಳನ್ನು ಅಳವಡಿಸಿಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು.
DC ಅವರು ವಿದ್ಯಾವತಿ ಮೇಡಮ್ ಇರ್ಬೋದು, ಜಗದೀಶ್ ಅವರು ಇದ್ದಾಗ ಶೌಚಾಲಯ ಇಲ್ಲ ಅಂತ ಅಂದಾಗ ಒಂದೆರಡು ತಿಂಗಳೇ ಶೌಚಾಲಯನೂ ಸಹ ಆಗುತ್ತೆ, ಅದನ್ನು ಸಹ ನಿರ್ವಹಣೆ ಆಗ್ಬೇಕು. ಮತ್ತೆ ಆ ರೀತಿ ಮನಸ್ಸು ಮಾಡಿದ್ರೆ ಯಾವ್ದಾದ್ರು ಅನುದಾನದಲ್ಲಿ ತಾತ್ಕಾಲಿಕವಾಗಿ ಅವ್ರು ಮಳಿಗೆ ಮಾಡೋ ಮೂಲಕ ಸಬ್ ರಿಜಿಸ್ಟರ್ ಆಫೀಸರ್ ಮಾಡ್ಬೋದು, ದಾಖಲೆಗಳನ್ನ ಇಡ್ಲಿಕ್ಕೆ ಅನುಕೂಲ ಆಗ್ತದೆ. ಏಕಾಏಕಿ ಸರ್ಕಾರಿ ಕಟ್ಟಡ ಬಿಟ್ಟು ಪ್ರೈವೇಟ್ ಕಟ್ಟಡಕ್ಕೆ ಹೋಗುತ್ತೆ, ಎಲ್ಲರ ಅಭಿಪ್ರಾಯ ತಗೋಬೇಕು, ಸಾರ್ವಜನಿಕ ಅಭಿಪ್ರಾಯ ತಗೋಬೇಕು, ವಿರುದ್ಧವಾಗಿ ನಡ್ಕೊತಾ ಇದ್ರೆ
ಒಂದು ಸಭೆ ಕರೆದು ಡೇಟ್ ನಿಗದಿ ಮಾಡಕ್ಕೆ, ಒಂದು ಸಭೆ ಕರೆಯಕ್ಕೆ ಡೇಟ್ ನಿಗದಿ ಮಾಡಕ್ಕೆ.
ದಯಮಾಡಿ ಇದನ್ನ ಸ್ಥಳಾಂತರ ಆಗ್ಬಾರ್ದು. ದಯಮಾಡಿ ಆ ರೀತಿ ಕ್ರಮ ತಗೊಳ್ಳಿ. ಆ ರೀತಿ ಆಗೋದಾದ್ರೆ ಸಾರ್ವಜನಿಕ ಅಭಿಪ್ರಾಯ ತಗೊಂಡು ತಾವು ಮುಂದುವರ್ಬೇಕು ಅಂತೇಳಿ ಮನವಿ ಮಾಡ್ತೀನಿ.
ಇಲ್ಲ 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 ಸರ್, ಈಗ ಅವ್ರು ನಮ್ಮ ಸಮ್ಮುಖದಲ್ಲಿ ಒಂದು ಸಭೆ ಕರೆದು ಅದನ್ನ ನಿರ್ಣಯ ವಾಪಸ್ ತಗೊಳ್ಳಿ ಅಂತ ಹೇಳಿ.
ಇಲ್ಲಾಂದ್ರೆ ದಯಮಾಡಿ ದೊಡ್ಡವರ ಅವ್ರ ಮುಂದೆ ನಾವು ಹೇಳ್ಬಾರ್ದು. ಇದು ಮುಂದುವರೆದಾಗಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಥವಾ ಇರ್ಬೋದು, ನ್ಯಾಯಾಲಯಕ್ಕೆ ಹೋಗ್ಬೇಕಾಗ್ತದೆ. ಆ ಮಟ್ಟಕ್ಕೆ ತಾವು ತಲುಪಿಸಬಾರ್ದು. ತಾವು ಉಪವಿಭಾಗ ಮಟ್ಟದಲ್ಲಿ ದಂಡಾಧಿಕಾರಿ ಆಗಿರೋದ್ರಿಂದ ನಿಮ್ಮ ಹಂತದಲ್ಲಿ ಇದು ಮುಗ್ದೋಯ್ತದೆ ಅಂತ ಅನ್ಕೊಂಡಿರ್ತೀವಿ. ಅವ್ರು ಯಾವ ಉದ್ದೇಶಕ್ಕೋಸ್ಕರ ಅಲ್ಲಿ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ ನಮಗೂ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಪೇಪರ್ ಇನ್ನೊಂದು ಇಟ್ಕೋಬೇಕು ಅಂದ್ರೆ ಇವತ್ತು ಬೇರೆ ಒಂದು ಏನಾದ್ರು ಮಾಡ್ಬೋದು. ಜೊತೆಗೆ ಇವತ್ತು ಟೆಕ್ನಾಲಜಿ ತುಂಬಾ ಫಾಸ್ಟ್ ಇದೆ. ಕಟ್ಟಡದ ಮೇಲೆ ಚಾವಣಿ ಮೇಲೆ ನೀರು ನಿಂತ್ಕೊತಂದ್ರೆ ಆ ಚಾವಣಿ ಮೇಲೆ ನೀರು ನಿಂತ್ಕೊಳ್ಳೋದಂಗೆ ಕೆಲವು ಇದಾಗ್ತದೆ, ಅವಕಾಶ ಇದೆ. ದಯಮಾಡಿ ಆ ಥರದ್ದು ಮಾಡಿ. ಕಟ್ಟಡ ಹೊಸದಾಗಿ ಏನಾದ್ರು 14 ಕೋಟಿ ಪ್ರತಿ ತಾಲೂಕು ಬರ್ತಾ ಇದೆ ಅಂತ ಹೇಳಿ ನಮಗೆ ಮಾಹಿತಿ ಇದೆ. ಆ ಥರ ಬರೋದ್ರೆ ಹಿಂದೆ ಬೇಕಾದ ಜಾಗ ಇದೆ ಸರ್. ಅದರ ಇದನ್ನ ಇಟ್ಕೊಂಡು ಅದನ್ನ ಮಾಡಿದ್ರೆ ತುಂಬಾ ಅನುಕೂಲ ಆಗ್ತದೆ ಅಂತ ಹೇಳಿ ಯಾವುದೇ ಕಟ್ಟಡ ಹೊಡಿಬೇಕು ಅಂದ್ರೆ ಲೋಕೋಪಯೋಗಿ ಇಲಾಖೆಯಿಂದ ಅನುಮತಿ ತಗೊಂಡು ಹೊಡಿಬೇಕು, ಮತ್ತೆ ಸ್ಥಳಾಂತರ ಮಾಡ್ಬೇಕಾಗ್ತದೆ ಅಂತ ಹೇಳ್ತಾ ದಯಮಾಡಿ ನಾವು ಮನವಿಯನ್ನು ತಾವು ಸ್ವೀಕಾರ ಮಾಡಿ ಸರ್ಕಾರ ಮಟ್ಟಕ್ಕೆ ಕಳಿಸಿ ನಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿ ಮನವಿ.
ಈಗ ಸರಿ ದೇಸಾಯಿ ಸಾಹೇಬರು ಮಾತಾಡಬೇಕಂತ.
ಎಲ್ರಿಗೂ ನಮಸ್ಕಾರ. ಇವತ್ತು ತಮ್ಮ ವಿವಿಧ ಬೇಡಿಕೆಗಳನ್ನ ಇಟ್ಟು, ಮುಖ್ಯವಾಗಿ ಸಬ್ ರಿಜಿಸ್ಟ್ರಾರ್ ಆಫೀಸ್ ಸ್ಥಳಾಂತರ ಮಾಡ್ತಕ್ಕಂಥ ವಿಚಾರವಾಗಿ ಏನು ಮನವಿಯನ್ನ ಕೊಟ್ಟಿದ್ದೀರಿ. ಸೊ ಇದ್ರ ಬಗ್ಗೆ ಏನು ಡೆವಲಪ್ಮೆಂಟ್ ಆಗಿದೆ, ನಾವು ಅಧಿಕಾರಿಗಳನ್ನ ಕರೆದು ಮಾತಾಡ್ತೇನೆ. ನೀವು ಕೊಟ್ಟಿರ್ತಕ್ಕಂಥ ಏನು ಬೇಡಿಕೆ ಇದೆ.